ನಮಸ್ಕಾರ. ನನಗೆ ಸುತ್ತಾಡೋದು ಅಂದರೆ ಇಷ್ಟ. ಆ ಸುತ್ತಾಟ ನನ್ನ ಬದುಕಿನ ಭಾಗ ಅಂತ ಅನ್ಸುತ್ತೆ ಕಣ್ರಿ. ನಾನು ಸುತ್ತುತ್ತಲೇ ಬೆಳೆದವನು, ಸುತ್ತುತ್ತಲೇ ಬದುಕಿದವನು ಅಂತ. ಅದಕ್ಕೆ ನನ್ನ ಅಮ್ಮ ನನಗೆ ಹೇಳೋದು, ನನಗೆ 3 ಚಕ್ರ ಇದೆ. ಕೈ ನೋಡಿದೆ ಚಕ್ರ ಅಂತ ತೋರಿಸಿದ್ರು, ಹೌದು 3 ಚಕ್ರ ಇದೆ, ತ್ರಿಚಕ್ರ ಲೋಕ ಸಂಚಾರಿ ಅಂತ. ನಾನು ಲೋಕ ಸಂಚಾರ ಮಾಡ್ತಾನೆ ಇದ್ದವನು, ಮಾಡುವವನು. ಬಹಳಷ್ಟು ಜನ ನನ್ನ ರಾಜಕೀಯ ವಿಶ್ಲೇಷಣೆಯನ್ನ ಇನ್ನೊಂದನ್ನ ಮತ್ತೊಂದನ್ನ ನೋಡ್ತಿರ್ತಾರೆ. ಅದರಿಂದ ನನ್ನ ಬಹುತೇಕ ಜನ, ಅಯ್ಯೋ ಇವನು ರಾಜಕೀಯ ವರದಿಗಾರ, ಅವನು ಹೀಗೆ ಹೀಗೆ. ಆ್ಯಕ್ಚುಲಿ ನಾನೊಂದು ಹಾಗಲ್ವೇ ಅಲ್ಲ. ರಾಜಕೀಯ ವರದಿಗಾರಿಕೆ ನಾನು ಬಯಸದೇ ಬಂದದ್ದು. ಆದರೆ ನನ್ನ ವ್ಯಕ್ತಿತ್ವದಲ್ಲಿ ಅದು ನನ್ನ ವೃತ್ತಿ ಮಾತ್ರ, ಅದನ್ನು ಮೀರಿದ್ದಿದೆ ಅಂತ. ನನಗೆ ಬದುಕನ್ನು ಸುಮ್ಮನೆ ಬಿಡುಗಣ್ಣಿಂದ ನೋಡೋದು ಇಷ್ಟ, ಆ ಕಾರಣಕ್ಕೆ ಸುತ್ತೋದು ಇಷ್ಟ. ಜನಗಳ ಮಧ್ಯೆ ಸಿಗ್ತಿರ್ತೀನಿ. ನನಗೊಂದು ಗುಣ ಇದೆ, ಆಬ್ಸರ್ವೇಷನ್ ಅಂತ. ನಾನು ಎಲ್ಲವನ್ನ ಅಬ್ಸರ್ವ್ ಮಾಡ್ತಿರ್ತೀನಿ. ಮತ್ತು ನನಗೆ ಇನ್ನೊಂದು ಕೇಳಿಸಿಕೊಳ್ಳುವ ಗುಣ ಕೂಡ ಇದೆ. ನಾನು ಕೇಳಿಸ್ಕೊತಾ ಇರ್ತೀನಿ, ಯಾರು ಹೇಳಿದ್ರೆ ಕೇಳಿಸ್ಕೊತಾ ಇರ್ತೀನಿ, ಅದ್ರ ಜೊತೆ ನೋಡ್ತಾ ಇರ್ತೀನಿ. ಹಾಗೆ ನಾನು ನೋಡಿದ ಬದುಕೇನಿದೆ ಅದನ್ನು ಕಟ್ಟಿಕೊಡುವ ಯತ್ನ ಮಾಡಬೇಕು ತಮಗೆ. ಯಾಕೆಂದರೆ ನನ್ನ ಅನುಭವ ಇನ್ಯಾರ್ದೋ ಅನುಭವ ಕೂಡ ಆಗಿರ್ಬೋದು, ಅಥವಾ ಇನ್ನೊಬ್ಬರು ನನ್ನ ಅನುಭವವನ್ನು ತಿಳಿದು ತಮ್ಮ ಬದುಕಿನಲ್ಲಿ ಆ ರೀತಿಯ ಅನುಭವ ಇದೆ ಅಂದ್ಕೋಬೋದು. ಆದ್ದರಿಂದ ಭಾಳ ಡಿಫ್ರೆಂಟ್ ಆಗಿ ಇದನ್ನು ತಮಗೆ ತಲುಪಿಸ್ಬೇಕು ಅಂತ ನನಗೆ ಅನಿಸಿದ್ದು. ನಾನು ಸುತ್ತಾಟದ ಬಗ್ಗೆ ಹೇಳಿದೆ. ಯೂಸ್ವಲಿ ನಾನು ಬಸ್ಗಳಲ್ಲಿ ಓಡಾಡ್ತಿದ್ದೆ, ಅದು ಬಿಟ್ಟರೆ ಟೂ ವೀಲರ್ಸಲ್ಲಿ ಹೋಗ್ತಿರ್ತೀನಿ. ಟೂ ವೀಲರ್ಸಲ್ಲಿ ಹೋಗೋ ಸಂದರ್ಭದಲ್ಲಿ ಎಲ್ಲೋ ಸಿಗ್ನಲ್ಗಳಲ್ಲಿ ಈ ಬೆಂಗಳೂರಿನಲ್ಲಿ ಯಾರೋ ಸಿಗ್ತಾರೆ, ನಾನು ನಮಸ್ಕಾರ ಸರ್, ಶಶಿಧರ್ ಭಟ್ರಲ್ವಾ? ಹೌದು ಅಂತೀವಿ. ನೀವು ಟೂ ವೀಲರ್ ಹೋಗ್ತೀರಾ? ಹೋಗ್ತೀನಿ. ಏನು ಸಾರ್, ಒಂದೊಂದು ರಿಪೋರ್ಟರ್ ಆಗಿದ್ದವರು 2 ವರ್ಷ 3 ವರ್ಷ ಇದ್ದರೆ ಹೇಗಿರ್ತಾರೆ ಗೊತ್ತಾ ಅಂತಾರೆ. ಅಂದರೆ ಇಡೀ ನಮ್ಮ ಬದುಕಿನಲ್ಲಿ ಏನೇ ಗೊತ್ತಾ, ಒಂದು ಮಾಡೆಲನ್ನು ಸೃಷ್ಟಿ ಮಾಡಿರ್ತೀವಿ. ಆ ಮಾಡೆಲ್ ರೀತಿ ಎಲ್ಲರೂ ಇರಬೇಕು. ಪತ್ರಕರ್ತರಾದರೆ ಹೇಗಿರಬೇಕು, ಅದಕ್ಕೊಂದು ಆದರ್ಶ. ಅವನು ಬೆಂಗಳೂರಿನಲ್ಲಿ ಕನಿಷ್ಠ 4-6 ಮನೆಗಳನ್ನು ಇಟ್ಟಿರಬೇಕು, ವೆಹಿಕಲ್ಗಳಿರ್ಬೇಕು, ಪತ್ರಕರ್ತ ಅಂದರೆ ಹಾಗೆ ಹೀಗಿರಬೇಕು, ಉಳಿದವರು ಹೇಗಿರಬೇಕು, ರಿಯಲ್ ಎಸ್ಟೇಟ್ನವ್ರು ಹೇಗಿರಬೇಕು, ಈ ರೀತಿ ಮಾಡೆಲ್ಗಳನ್ನು ಸೃಷ್ಟಿಸ್ತಾ ಹೋಗ್ತೀವಿ. ಬದುಕು ಅಂದರೆ ಮಾದರಿ ಅಲ್ಲ, ಬದುಕಿರುತ್ತಲ್ಲ, ನಮ್ಮ ನಮ್ಮ ಬದುಕನ್ನು ನಾವೇ ಬದುಕಬೇಕೇ ಹೊರತು ಮಾದರಿಗಳನ್ನು ಇಟ್ಕೊಂಡು ಬದುಕೂಡದು. ನಾನು ಅವನಂತೆ ಆಗುತ್ತೇನೆ, ಅವನಂತೆ ಆಗಬೇಕು ಅನ್ನೋದೇ ಮೂರ್ಖತನ. ನೀವು ನಿಮ್ಮ ಮಕ್ಕಳಿದ್ದರೆ ಇವನಂತೆ ಆಗಿ ಅಂತ ಹೇಳೋದನ್ನು ನಿಲ್ಲಿಸ್ಬಿಡಿ. ನೀನು ನಿನ್ನಂತೆ ಆಗು ಅನ್ನೋದನ್ನು ಕಲಿಸಿ ಅವರಿಗೆ.
ಇನ್ನೊಬ್ಬರಂತೆ ಅಲ್ಲ. ಯಾಕೆಂದರೆ ನಾವು ಪ್ರತಿಕೃತಿಗಳಲ್ಲ ಬದುಕಿನಲ್ಲಿ. ಬದುಕನ್ನೋದು ಒಂದು ಸಂಶೋಧನೆ ಕಣ್ರಿ, ಒಂದು ಹುಡುಕಾಟ. ನಾವು ಬದುಕಿನಲ್ಲಿ ಹುಡುಕ್ತಾ ಹುಡುಕ್ತಾ ಹೋಗ್ಬೇಕು. ನಮಗೆ ಸಿಗುವುದೆಷ್ಟು, ದಕ್ಕುವುದೆಷ್ಟು ಗೊತ್ತಿಲ್ಲ, ಆದರೆ ಹುಡುಕ್ತಾ ಇರಬೇಕು. ಆದರೆ ಮನುಷ್ಯ ಮೂಲಭೂತವಾಗಿ ಹುಚ್ಚ. ನಾನು ಯೂಸ್ವಲಿ ಬಸ್ನಲ್ಲಿ ಬರ್ತಾ ಇರ್ತೀನಿ. ಬಸ್ನಲ್ಲಿ ಬಂದಾಗ ನೀವು AC ಬಸ್ನಲ್ಲಿ ಕೂತಾಗ ಭಾಳ ಮಜಾ ಇರುತ್ತೆ. ಬಂದವರು ಕೆಲವರು ಈ AC ಬಸ್ಸಿಗೆ ಸ್ವಲ್ಪ ದುಡ್ಡು ಜಾಸ್ತಿ ಇರುತ್ತೆ ನೋಡಿ, ಬಂದು ಕೂತ ತಕ್ಷಣ ಆ ದುಡ್ಡನ್ನು ಅಷ್ಟು ರಿಟರ್ನ್ ಪಡಿಬೇಕು ಅಂತ. ಸೊ ಚಳಿ ಇದ್ರು ಹೋಗ್ಬಿಟ್ಟು ಆ AC ಮೇಲ್ಗಡೆ ಹಿಡಿದು ತಿರ್ಸ್ತಾರೆ, 5 ನಿಮಿಷ ತಿರ್ಸ್ತಾರೆ, ಗಾಳಿ ಕಡಿಮೆ ಏನೋ ಟೈಪ್ ಮಾಡ್ತಾರೆ, ಮತ್ತೆ ಬರ್ತಾರೆ ರೀ ಅಂತ ಕಂಡಕ್ಟರ್, ಏಯ್ AC ಜಾಸ್ತಿ ಮಾಡ್ರಿ ಅಂತಾರೆ. ಅಂದರೆ ಅವರಿಗೆ ಏನೋ ತಾವು ಕೊಟ್ಟು ದುಡ್ಡಿದೆಯಲ್ಲ ಅದು AC ತಗೋಬೇಕು ಅಂದರೆ AC ಬದುಕ್ತಿದ್ದೀನಿ ಅನ್ನೋ ಟೈಪ್. ನೀವು ಹೊರಗಡೆ ಹೋಗ್ಬೇಕಾದ್ರೂ AC ಇರಬೇಕು. ಮನುಷ್ಯನ ಮನಸ್ಥಿತಿನೇ ಹಾಗೆ. ಅವರಿಗೆ ಒಂಥರ ಈ ಬದುಕಿನಲ್ಲಿ ಈ ಒಂಥರ ಕ್ಯಾಪ್ಚರಿಂಗ್ ಇದು, ಎಲ್ಲವನ್ನ ಕ್ಯಾಪ್ಚರ್ ಮಾಡಬೇಕು. ಸೊ ನಿಮ್ಮ ಮಾಡೆಲ್ ಬಗ್ಗೆ ಮಾತನಾಡ್ತಿದ್ದೆ. ನಿಮ್ಗೆ ಯಾರಾದರೂ ಕೂಡ ಇದು ಮಾದರಿ ಅಂತ ಅಂದರೆ don't believe it, ಅದನ್ನು ನಂಬುದಕ್ಕೆ ಹೋಗಲಿ. ನೀವೇ ಮಾದರಿಯನ್ನು ಸೃಷ್ಟಿಸ್ತಾ ಹೋಗ್ಬೇಕು ಅಂತ. ನಾವೇ ಮಾದರಿ ಆಗಬೇಕು ಬದುಕಿನಲ್ಲಿ. ನಾವೇ ಮಾದರಿ ಆದರೆ ಮಾತ್ರ ನಮ್ಮ ಬದುಕು ಹೆಚ್ಚು ಅರ್ಥಪೂರ್ಣ ಆಗುತ್ತೆ. ಅನುಸರಿಸುವಿಕೆಯಿಂದ ಅಲ್ಲ. ನೀವು ಇನ್ನೊಬ್ಬರನ್ನ ಅನುಸರಿಸುವ ಅಥವಾ ಅನುಕರಿಸುವ ಕೆಲಸಕ್ಕೆ ಕೈ ಹಾಕಿದರೆ ನಿಮ್ಮ ಬದುಕು ನಾಶ ಆಗ್ಬಿಡುತ್ತೆ. ಬಟ್ ಇವತ್ತು ಬದುಕು ಹಾಗೆ ನಿಂತಿದೆ. ಅದು ಯಾಕೆ ನಿಂತಿದೆ ಅಂತಂದರೆ, ನಾವು ಇಂಡಿಯಾದಲ್ಲಿ ಮೂಲಭೂತವಾಗಿ ಜನ ಪ್ರತಿಮೆಗಳನ್ನು ಇಷ್ಟಪಡ್ತಾರೆ. ಅವ್ರಿಗೊಂದು ಪ್ರತಿಮೆ ಬೇಕು. ದೇವರು ಕೂಡ ಒಂದು ಪ್ರತಿಮೆಯನ್ನು, ಪ್ರತಿಮೆ ಮೂಲಕ ನಾವು ದೇವರನ್ನ ಯಾಕೆ ಮಾಡ್ತೀವಿ ಅಂತಂದರೆ ಅದೊಂದು ವಾಹಕ ಇದ್ದಾಗೆ ಅಲ್ವಾ. ದೇವರು ಅಂದರೆ ಅಲ್ವೇ ಅಲ್ಲ, ದೇವರಿಗೆ ರೂಪ ಆಕಾರ ಇರಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಾವು ದೇವರನ್ನ ನಮ್ಮ ರೀತಿ ನೋಡ್ತೇವೆ. ನಮ್ಮ ರೀತಿ ಎರಡು ಕೈ, ಎರಡು ಕಾಲು, ಒಂದು ಮೂಗು, ಒಂದು ಕಣ್ಣು, ಹೀಗೆ. ಅಂದ್ರೆ ನಮ್ಮ ಆಲೋಚನಾ ಕ್ರಮ ನಮ್ಮನ್ನ ಮೀರಿ ಹೋಗಲ್ಲ. ಸುಮ್ಮನೆ ಯೋಚನೆ ಮಾಡಿ, for the sake of discussion ಹೇಳ್ತೀನಿ. ಆನೆಗಳಿಗೆ ದೇವರ ಬಗ್ಗೆ ಯೋಚನೆ ಮಾಡೋಕೆ ಸಾಧ್ಯ ಆದರೆ, ಹುಲಿಗಳಿಗೆ ದೇವರ ಬಗ್ಗೆ ಆಲೋಚನೆ ಮಾಡೋಕೆ ಸಾಧ್ಯ ಆದರೆ ಅವ್ರ ದೇವರು ಹೇಗಿರ್ಬೋದು? Can you imagine? ಒಂದು ನಿಮಿಷ ಕೂತು ಯೋಚನೆ ಮಾಡಿ, ಅವ್ರ ದೇವ್ರು ಹೇಗಿರ್ತಾರೆ? ಆನೆ ದೇವರನ್ನ ಕಲ್ಪಿಸಕ್ಕೆ ಹೋದರೆ ಆನೆಯನ್ನ ಮೀರಿ ಬೇರೆ ರೀತಿ ಕಲ್ಪನೆ ಮಾಡೋಕ್ಕಾಗಲ್ಲ ಸಾಧ್ಯ ಆದರೆ. ಹುಲಿ ದೇವರ ಕಲ್ಪನೆಯನ್ನು ಮಾಡಿದರೆ ಹುಲಿಯ ದೇವರು ಹುಲಿ ಇದ್ದಾಗೆ ಇರ್ತಾರೆ.
ಅಂದರೆ ಈ ಆಕಾರವನ್ನು ಮೀರಿ ನಮಗೆ ದೇವರನ್ನು ನೋಡೋದು ಗೊತ್ತಿಲ್ಲ. That is our problem. So ಧರ್ಮ ನಮಗೆ ಕಲಿಸ್ಬೇಕಾದ್ದೇನು ಅಂತ ಅಂದರೆ ಈ ಆಕೃತಿಗಳನ್ನು ಮೀರು, ಕ್ರಾಸ್ ಮಾಡೋದು, ಅದನ್ನು ಉಲ್ಲಂಘಿಸುವಂತಹದ್ದು, ಅದನ್ನು ಮೀರಿ ಹೋಗುವಂಥದ್ದು, ಆಕೃತಿಗಳಲ್ಲಿ ಸಿಕ್ಕಾಕಳ್ಕೊಡೋದು, ಮಾದರಿಗಳಲ್ಲಿ ಸಿಕ್ಕಾಕಳ್ಕೊಡೋದು. ಮಾದರಿಯಲ್ಲಿ ಕುಳಿತು ಸಿಕ್ಕ ಹಾಕಿದ ತಕ್ಷಣ ನಮ್ಮ ಬದುಕಿದ್ದೀರ, ನಮ್ಗೆ ಬೇಕಾದ ಕೊಡಲ್ಲ. ನಮಗೆ ಕಲ್ಸೋದಾಗೇನೆ. ನೀವು ನೋಡಿ, ಮಕ್ಕಳಿಗೆ ಸಣ್ಣ ಇರಬೇಕಾದ್ರೆ ನೀವು ನಾವು ಪಕ್ಕದ ಮನೆ ಹುಡುಗ, ಅವನನ್ನು ಮಾದರಿಯಾಗಿ ಇರ್ತಾನೆ. ನೋಡೋ ಪಕ್ಕದ ಮನೆ ನೋಡೋ ಹೆಂಗಿದಾನೆ ಗೊತ್ತಾ, ಬೆಳಗ್ಗೆ ಮನೆಯಲ್ಲ ಅವನು 5 ಗಂಟೆಗೆ ಹೇಳ್ತಾನಂತೆ ಗೊತ್ತಾ, ಅರೇ ಅವ್ನು ಹಿಂಗೆ ಬರ್ತಾನೆ, ಅವನ ಅಮ್ಮನಿಗೆ ಅಷ್ಟಿಷ್ಟು ಹೆಲ್ಪ್ ಮಾಡಲ್ಲ ಮಗ, ನೀನು ಇದೀಯ ಅಯೋಗ್ಯ, ಈ ರೀತಿ ಮಾತನಾಡೋಕೆ ಶುರು ಮಾಡ್ತೀವಿ. ಅಲ್ಲೇ ಪ್ರಾರಂಭ. ಅಂದರೆ ನಾವು ಮಕ್ಕಳಿಗೆ ಮೊದಲು ಸ್ಪರ್ಧಾತ್ಮಕ ಮನಸ್ಥಿತಿಯನ್ನ ಗೊತ್ತಿಲ್ಲದ ತುಂಬ್ತೀವಿ, ಈರ್ಷೆ ಮತ್ಸರಗಳನ್ನು ತುಂಬ್ತೀವಿ. ಸ್ಪರ್ಧೆ ಅಂದ ತಕ್ಷಣ ಆತ ಪ್ರತಿದಿನ ತನ್ನ ಸ್ಪರ್ಧೆಯನ್ನ ತನ್ನ ವಿರೋಧಿಯನ್ನಾಗ್ತಾನೆ. ಪಕ್ಕದ ಮನೆಯವನು ಅವನಿಗೆ ವಿರೋಧಿ ಆಗ್ತಾನೆ, ಇನ್ನೊಬ್ಬಗೂ ವಿರೋಧಿ ಆಗ್ತಾನೆ. ಯಾಕೆಂದ್ರೆ ಅಮ್ಮ ಅವನನ್ನ ಹೊಗಳ್ತಾಳೆ, ಅಪ್ಪ ಅವರನ್ನ ಹೊಗಳ್ತಾರೆ, ನನ್ನನ್ನ ಕಂಪೇರ್ ಮಾಡಿ ತಗೊಳ್ತಾರೆ. ಅವನ ಒಳಗಡೆ ಮತ್ಸರದ ಬೀಜವನ್ನು ಬಿತ್ತದಿದೆಯಲ್ಲ ತಂದೆ ತಾಯಿಗಳೇ, ಆ ರೀತಿ ಅವನನ್ನು ಸಿದ್ಧಗೊಳಿಸಲಾಗುತ್ತೆ. ಅಂದ್ರೆ ಒಂದು ಕಂಪ್ಯೂಟರ್ ಇದ್ದಾಗೆ, ಕಂಪ್ಯೂಟರ್ಗೆ ನೀವು ಸಾಫ್ಟ್ವೇರ್ ಆಗಿರುತ್ತೆ ಹೇಳಿ, ನೀವು ಯಾವ ರೀತಿ ಸಾಫ್ಟ್ವೇರನ್ನು ಡೆವಲಪ್ ಮಾಡ್ತೀವೋ, ಸಾಫ್ಟ್ವೇರನ್ನು ಇದು ಮಾಡ್ತೀವೋ, ಅದೇ ರೀತಿ ಕಂಪ್ಯೂಟರ್ ವರ್ಕ್ ಮಾಡುತ್ತೆ. ನಾವು ಮಕ್ಕಳನ್ನು ಆ ರೀತಿ ರೆಡಿ ಮಾಡ್ತೀವಿ. ಅದಾದ ಮೇಲೆ ಬದುಕಿನ ವಿಚಾರ ಅಲ್ಲಿಂದಲೇ ಪ್ರಾರಂಭ. ಕಾಂಪಿಟೇಷನ್. ನಿಜವಾಗಿ ಬದುಕನ್ನು ನೋಡುವುದನ್ನು ನಾವು ಮಕ್ಕಳಿಗೆ ಕಲಿಸಲ್ಲ, ಬದುಕನ್ನು ಅನುಭವಿಸುವುದನ್ನು ಕಲಿಸಲ್ಲ. ಮನುಷ್ಯ ತನ್ನ ಬದುಕನ್ನು ತಾನೇ ಅನುಭವಿಸಬೇಕು. ಅದಕ್ಕೆ ಯಾವುದೇ ಚೌಕಟ್ಟುಗಳು ಇರಕೂಡದು. ಚೌಕಟ್ಟಿನ ಒಳಗಿರುವ ಬದುಕು ಹೇಗಿರುತ್ತೆ ಗೊತ್ತಾ? ನಿಮ್ಮ ಮನೆಯ ಗೋಡೆಯ ಮೇಲೆ ಹಾಕಿರುವ ಫೋಟೋದಾಗೆ ಫೋಟೋ ಚೌಕಟ್ಟುಗಳನ್ನ ಹಾಕ್ತಾರೆ, ಅದನ್ನು ಮೀರಿ ಹೋಗಲ್ಲ, ಅದು ಫೋಟೋ ಅಷ್ಟೇ. ನಮ್ಮ ಬದುಕು ಕೂಡ ಫೋಟೋ ಆಗುತ್ತೆ. ಅದು ಚೌಕಟ್ಟಿನ ಒಳಗಡೆ ಇರುತ್ತೆ ಮತ್ತು ಚೌಕಟ್ಟಿನ ಒಳಗಿರುವ ಬದುಕಿರುತ್ತಲ್ಲ, ಅದಕ್ಕೆ ಜೀವಂತಿಕೆ ಇರಲ್ಲ. ಜೀವಂತಿಕೆ ಇರುವುದು ಉಲ್ಲಂಘನೆಯಲ್ಲಿ. ಯಾವ ಯಾವುದನ್ನು ನಾವು ಉಲ್ಲಂಘಿಸ್ತೀವೋ ನಮ್ಮ ಬದುಕು ಹೆಚ್ಚು ಜೀವಂತವಾಗ್ತಾ ಹೋಗುತ್ತೆ. ಆದ್ದರಿಂದ you try for that. ಈ ಸ್ಟೀರಿಯೋ ಟೈಪ್ ಆದ ಬದುಕಿನಿಂದ ಹೊರಗೆ ಬರೋದಕ್ಕೆ ಟ್ರೈ ಮಾಡಿ. ಸ್ಟೀರಿಯೋ ಟೈಪ್ ಆದ ಬದುಕಿನಿಂದ ಹೊರಗೆ ಬರೋದಂದ್ರೆ ನಿಮ್ಮ ಮನಸ್ಸನ್ನ ಸ್ಟೀರಿಯೋ ಟೈಪ್ ಮಾಡಿ ರೆಡಿ ಮಾಡಿ ಇಡಲಾಗಿದೆ. ನೀವು ಅದನ್ನಿಂದ ಹೊರಗೆ ಬರುವುದು ಅಂತ ಸುಲಭ ಸಾಧ್ಯವಾದುದಲ್ಲ. ಯಾಕೆಂದ್ರೆ ಸಣ್ಣಿಂದನೇ ನಿಮ್ಮನ್ನ ಸಿದ್ಧಪಡಿಸಲಾಗಿದೆ. ನಿಮ್ ಸಿದ್ಧಪಡಿಸಲಾದ ಕಂಪ್ಯೂಟರ್ ಅದರ ಮಿತಿಯನ್ನು ದಾಟಲ್ಲ, ಸ್ವತಂತ್ರ ಆಲೋಚನೆ ಬರೋದೇ ಇಲ್ಲ.
ಅದೇ ಮಿತಿಯ ಒಳಗಡೆ ಸುತ್ತಾಡ್ತಾ ಸುತ್ತಾಡ್ತಾ ಈರ್ಷ್ಯೆ ಮತ್ಸರಗಳ ನಮ್ಮನ್ನು ತುಂಬೋದು ಹಾಗೇನೆ. ಕಂಪ್ಯಾರಿಸನ್, ಈ ಕಂಪ್ಯಾರಿಸನ್ ಅನ್ನೋದೇನಿದೆ, ಹೋಲಿಕೆ ಎಂಥ ಬಹುದೊಡ್ಡ ಶತ್ರು ಬದುಕಿನಲ್ಲಿ ಯಾವುದೂ ಇಲ್ಲ. ಯಾವುದನ್ನು ಹೋಲಿಸಿಕೊಳ್ಳುವುದಕ್ಕೆ ಹೋಗಬೇಡಿ. ಬೇರೆ ಜನರಿರ್ಬೋದು, ಬೇರೆಯವರ ಆಸ್ತಿ ಇರ್ಬೋದು, ಬೇರೆಯವರ ಸಂಪತ್ತಿರ್ಬೋದು, ಯಾವುದನ್ನೂ ನೀವು ಹೋಲಿಸದಿದ್ದರೆ ಬದುಕು ಸಂತೋಷವಾಗಿರುತ್ತೆ. ಹೋಲಿಕೆ ಕೊಲ್ತಾ ಹೋಗುತ್ತೆ, ಅದು ಆಗ್ಕೂಡ್ದು ಅಂತ. ನಾನು ಪತ್ರಿಕೋದ್ಯಮಿಯಾಗಿ ಇನ್ಯಾರ ಜೊತೆ ಹೋಲಿಸ್ಕೊಂಡ್ರೆ ನಾನು ಸತ್ತೆ. ಅವನು ಆ ಪತ್ರಿಕೋದ್ಯಮಿ ಹಿಂಗೆ ಮಾಡ್ತಿದ್ದಾನೆ, ಅವನಿಗೆ ಇಷ್ಟು ಮನೆಗಳಿವೆ, ಈ ರೀತಿ ಕಾರ್ಗಳಿವೆ, ನನಗಿಲ್ಲ. ಪ್ರಾರಂಭ ಸಂತೋಷ ಸತ್ತೋಯ್ತು. ಅವನಂತೆ ಆಗಬೇಕು ಅನ್ನೋದೇ ಅಪಾಯಕಾರಿ. ಅವನಂತೆ ಆಗದೆ ನನ್ನಂತೆ ಆಗೋದಿದೆಯಲ್ಲ, ಅದು ಮುಖ್ಯವಾದ್ದು. ನಾನು ಬದುಕಿನಲ್ಲಿ ನನ್ನಂತೆ ಆದವನು, ನಾನು ಅವನಂತೆಯೋ ಇವನಂತೆಯೋ ಆಗಿಲ್ಲ. ನಾನು ಅವನಂತೆ ಇವನಂತೆಯೋ ಮಾಡೋದು ಇಲ್ಲ. ನಾನು ಈ ಅನುಕರಣೆಯನ್ನು ನಾನು ನಿರಾಕರಿಸ್ತಾ ಹೋಗ್ತೀನಿ. ಆ ಕಾರಣಕ್ಕೆ ನೀವು ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಸರಳವಾದ ಉದಾಹರಣೆ ಕೊಡ್ತೀನಿ. ನಾನು ಪ್ರಾರಂಭ ಮಾಡಿದ ಚಾನಲ್ಗಳು ತಗೊಳ್ಳಿ, ಯಾವುದನ್ನು ಕೂಡ ಇನ್ನೊಂದು ಚಾನಲ್ ಅಂತ ಮಾಡಿಲ್ಲ. ನಾನು ನನ್ನದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದ್ದೆ. ಪ್ರಥಮ ಬಾರಿಗೆ ನಾನು ಕಾವೇರಿ ಚಾನಲನ್ನು ಮಾಡಿದೆ 2000ರಲ್ಲಿ. ಆ ಕಾವೇರಿ ಚಾನಲ್ ಉಳಿದ ಯಾವ ಚಾನಲ್ ಇದ್ದಂತೂ ಇರಲಿಲ್ಲ. ಅದಾದಮೇಲೆ ಸುವರ್ಣಕ್ಕೆ ಒಂದು ಬೇಸ್ ಹಾಕಿದೆ. ಆ ಸುವರ್ಣ ಬೇಸ್ ಹಾಕಿದಾಗ ಸುವರ್ಣ ಚಾನಲ್ ಇದೆಯಲ್ಲ, ಅದಕ್ಕೆ ಮಾದರಿ ಯಾವುದು ಅಂತ ಹೇಳಿ TV9 success ಆಗಿತ್ತು. ನಾನು TV9 ರೀತಿ ಸುವರ್ಣ ಮಾಡಲೇ ಇಲ್ಲ. ಆದ್ದರಿಂದ ಸುವರ್ಣ ಈಗಲೂ ಕೂಡ TV9 ಇದ್ದಾಗೆ ಇಲ್ಲ. ಅದಕ್ಕೆ ಪ್ರತ್ಯೇಕ ಅಸ್ತಿತ್ವ. ಆ ಅಸ್ತಿತ್ವವನ್ನು ಹೆಡ್ಲೈನ್ಸ್ನಲ್ಲಿ, ನಿರೂಪಣೆಯಲ್ಲಿ, ಪ್ರತಿಯೊಂದರಲ್ಲೂ. ಅದಾದ ಮೇಲೆ ನಾನು ಸಮಯ ಚಾನಲನ್ನು ತೆಗೆದುಕೊಂಡಿದ್ದೆ. ಸಮಯ ಚಾನಲನ್ನು ಇದಕ್ಕೆ ಮೀರಿ ಪ್ರಾರಂಭ ಮಾಡಿದ್ದೆ. ಉಳಿದೆಲ್ಲ ಚಾನಲ್ ಜ್ಯೋತಿಷ್ಯ ಹಾಕಿದ್ರೆ ನಾವು ಸಮಯ ಜ್ಯೋತಿಷ್ಯ ಹಾಕ್ತಿರ್ಲಿಲ್ಲ. ಆ ಚೇಂಜ್ ಅಥವಾ ನೀವು ಆ ಹೆಡ್ಲೈನ್ ಕೊಡುವ ವಿಧಾನದಲ್ಲಿ ಅದನ್ನು ಮಾಡಲೇ ಇಲ್ಲ. ಅದಾದ್ಮೇಲೆ Suddi TV ಆಗಿರುವ ಯಾವ ಚಾನಲ್ ಇದ್ದಂತಲೇ ಇರಲಿಲ್ಲ. ಅದನ್ನು ನೀವುಗಳು ಯೂಟ್ಯೂಬಿಗೆ ಹೋಗಿ ನೋಡ್ಬೋದು. ವೈ? ನಾನು ಅನುಕರಣೆಯನ್ನು ನಿರಾಕರಿಸ್ತೀನಿ. ಈಗ ನಾನು ಯೂಟ್ಯೂಬ್ನಲ್ಲಿ ಮಾಡ್ತೀನಿ. ಯೂಟ್ಯೂಬ್ನಲ್ಲಿ ಮಾಡುವಾಗ ನಾನು ಥಂಬ್ನೇಲ್ ಮಾಡಿದ್ರೆ ನಾನು ಉಳಿದ ಅನುಕರಣೆ ಮಾಡಲ್ಲ. ನಾನು I don't do it. ಜನ ಒಪ್ಕೊಳ್ಳಿ ಬಿಡಲಿ, I am least bothered. But ಅದು ನನ್ನ ಹೆಜ್ಜೆ ಗುರುತುಗಳು. ನನ್ನ ಈಗ ಥಂಬ್ನೇಲ್ ನಾನು ಮಾಡೋ ಸಂದರ್ಭದಲ್ಲಿ ಭಾಳ ಜನ ಆ ಹೆಡ್ಡಿಂಗ್ಗಳಿಗೆ ದೊಡ್ಡ ಬ್ಯಾಕ್ ಹಿಂದ್ಗಡೆ ಬಣ್ಣ ಹಾಕ್ತಾರೆ. ನನ್ನ ಬಣ್ಣಗಳ ನಂಬಿಕೆ ಇಲ್ಲ. ಸುದ್ದಿ ಅನ್ನೋದು ಬಣ್ಣ ಅಲ್ಲ, ಬಣ್ಣ ತುಂಬಿದ್ದು ಸುದ್ದಿ ಆಗಲ್ಲ. ಸುದ್ದಿ ಅನ್ನೋದು ಬ್ಲ್ಯಾಕ್ ಅಂಡ್ ವೈಟ್. ಅದನ್ನು ಆಕರ್ಷಕವಾಗಿ ಕೊಡಬೇಕು ಅನ್ನೋದು ನನಗೆ ನಂಬಿಕೆ ಇಲ್ಲ. ಆಕರ್ಷಕವಾಗಿ ಕೊಡುವುದಿದೆಯಲ್ಲ, ಅದು ವ್ಯಾಪಾರ.
ನನ್ನ ಪತ್ರಿಕೋದ್ಯಮ ವ್ಯಾಪಾರ ಅಲ್ಲ. ಇಡೀ ನಾನು ಹೇಳುವ ಮಾತುಗಳನ್ನು ಕೂತ್ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಒಬ್ರು ಕೇಳಿ, ಇಬ್ರು ಕೇಳಿ, that is enough. ನಾನು ವ್ಯಾಪಾರದ ಅಂಗಡಿ ತೆಗೆದಿಲ್ಲ, ತೆಗೆಯೋದು ಇಲ್ಲ. I don't believe in business. ನಾನು ಭಾಳ ಜನ ಬಿಸ್ನೆಸ್ ಗೊತ್ತಿಲ್ಲ, ಬಿಸ್ನೆಸ್ ನೋ, ನಾನು ಬಿಸ್ನೆಸ್ಸಿಗಾಗಿ ಬದುಕ್ತಾ ಇಲ್ಲ. ನಾನು ನನ್ನ ಸಂತೋಷಕ್ಕಾಗಿ ಬದುಕ್ತೀನಿ. ನಾನು ಕೂತ್ ನಿಮ್ಮ ಹತ್ರ ಮಾತನಾಡೋದು ನಾನು ಸಂತೋಷ ಆಗ್ತದೆ, ಮಾತಾಡ್ತೀನಿ. ಆವಾಗ ನನ್ನಲ್ಲಿ ವ್ಯಾಪಾರಿ ಮನಸ್ಥಿತಿ ಇರಲ್ಲ. ನಾನು ಹೇಳುವುದು ನಿಮಗೆ ಸಂತೋಷ ಪಡಿಸ್ಬೇಕು ಅಂತ ಮಾತಾಡ್ಲಾರೆ. ನಾನು ಹೇಳಿದ ನಿಮಗೆ ಯೋಚನೆಗೆ ಬೇಸರವೂ ಆಗ್ಕೂಡ್ದು, ಬಟ್ ಆಲೋಚನೆಗೆ ಹಾಕ್ಬೇಕು. ಅದು ನನಗೆ ಬಹಳ ಇಷ್ಟ. ಆದ್ದರಿಂದ ಬದುಕಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ ತಮಗೆ ತಿಳಿಸ್ಬೇಕು ಅಂತ. ಈಗ ನಾನು ನನ್ನ ಈ ಸುದ್ದಿ ವಾಹಿನಿ ಏನು ಡಿಜಿಟಲ್ ಫಾರ್ಮ್ಯಾಟಿಂದ ಏನಿದೆ ಅದು ಈಗ ಮತ್ತೆ ನನ್ನ ಕೈಗೆ ಬಂದಿದೆ. ಬೇರೆ ಬೇರೆ ಕಾರಣಕ್ಕೆ ಕೈ ತಪ್ಪು ಹೋಗಿ. ಇದರಲ್ಲಿ ನಾನು ರಾಜಕೀಯದ ಬಗ್ಗೆ ಅತಿ ಕಡಿಮೆ ಮಾತಾಡ್ತೀನಿ. ರಾಜಕೀಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಕೆ ನನ್ನ ಶಶಿಧರ್ ಭಟ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್. ಅದು ಪೊಲಿಟಿಕಲ್ ಅನಾಲಿಸಿಸ್, ಸುದ್ದಿ ವಿಶ್ಲೇಷಣೆ. ಸೊ ನಾನು ಸುದ್ದಿ ವಿಶ್ಲೇಷಣೆ ಮಾಡೋದಕ್ಕೆ ನಾನು ಶಶಿಧರ್ ಭಟ್ ಚಾನಲಿಗೆ ಬನ್ನಿ. ಅಲ್ಲಿ ಶಶಿಧರ್ ಭಟ್ ಚಾನಲ್ನಲ್ಲೂ ನಾನು ಇದನ್ನು ಹಾಕ್ತೀನೋ ಇಲ್ಲೋ ಗೊತ್ತಿಲ್ಲ, ಪೋಡಕಾಸ್ಟ್ ಟೈಪ್ ಹಾಕ್ಬೋದು. ಆದರೆ ಸೊ ನನ್ನ Suddi TV Channel, ವೈಯಕ್ತಿಕ ಚಾನಲ್ ಸುದ್ದಿ ಟಿವಿಯಲ್ಲಿ ನಾನು ಇಂಥ ವಿಚಾರಗಳ ಬಗ್ಗೆ ಮಾತನಾಡ್ತೀನಿ. ರಾಜಕೀಯ ಸಾಕು ಬದುಕಿನಲ್ಲಿ ಅನಿಸುತ್ತೆ ಭಾಳ ಸಂದರ್ಭದಲ್ಲಿ. ಆದರೆ ನಾನು ವೃತ್ತಿಯಲ್ಲಿದ್ದು ರಾಜಕೀಯ ಬಿಡೋಕ್ಕಾಗಲ್ಲ. ನಾನು ಮಾತನಾಡೋದು ಎಷ್ಟಿದೆ, ನಾನು ಹೇಳಬೇಕಾದ ಎಷ್ಟಿದೆ, ನನ್ನ ಅನುಭವಗಳಿದೆಯಲ್ಲ, ನನ್ನ ಅನುಭವಗಳನ್ನು ನಾನು ನಿಮ್ಗೆ ಹೇಳಬೇಕು. ನಾನು ಬದುಕನ್ನು ಕಂಡುಕೊಂಡ ರೀತಿ, ಬದುಕನ್ನು ಅರ್ಥೈಸಿಕೊಂಡ ರೀತಿ, ಬದುಕನ್ನು ನಿರ್ವಹಿಸಿದ ರೀತಿ, ಬದುಕನ್ನು ನಾನು ಹೇಗೆ ತೆಗೆದುಕೊಂಡೆ, ನಾನು ಯಾಕೆ ಸಂತೋಷವಾಗಿದ್ದೀನಿ. ಸೊ ನಾನು ಭಾಳ ಜನ ನಾನು ಆರೋಗ್ಯ ಕೆಟ್ಟ ಮೇಲೆ ಹೊರಗಡೆ ಬಂದೆ, ಯಾರು ಕೆಟ್ಟ ಮೇಲೆ ಭಾಳ ಜನ ಅಂತಾರೆ, ನಿಮ್ಮ ಮಾನಸಿಕ ಶಕ್ತಿ ಕಣ್ರಿ, ಅದು ಬದುಕಿಸ್ಬಿಡ್ತು ನಿಮಗೆ ಅಂತಾರೆ. ಸೊ ನನ್ನ ಮಾನಸಿಕ ಶಕ್ತಿ ಅಂದರೆ ನನ್ನ ಮನಸ್ಸಿನಲ್ಲಿ ಈರ್ಷ್ಯೆನೇ ಇಲ್ಲ, ನನ್ನ ಮನಸ್ಸಲ್ಲಿ ಮತ್ಸರ ಇಲ್ಲ. ನಾನು ನನಗೆ ಮಹಾನ್ ದ್ವೇಷಿಸುವ ಜನರನ್ನು ಕೂಡ ನಾನು ದ್ವೇಷಿಸಲಾರೆ, ನಗ್ತೀನಿ ಅವ್ರ ಬಗ್ಗೆ. ನಾನು ಒಬ್ಬ ವ್ಯಕ್ತಿ ನನಗೆ ದ್ವೇಷಿಸ್ತಾನೆ ಅಂತ ನಾನು ರಿಯಾಕ್ಟ್ ಮಾಡಕ್ಕೆ ಹೋದರೆ ನಾನು ಅವ್ರ ರೀತಿ ಆಗ್ತೀನಿ. I don't do that. ಆದ್ದರಿಂದ ಈ ದ್ವೇಷ ಮತ್ಸರಗಳಿವೆಯಲ್ಲ, ಅದು ನಮ್ಮ ಬದುಕನ್ನು ಕೊಲ್ಲುತ್ತೆ. ಕಾಂಪಿಟೇಷನ್ ನಮ್ಮ ಬದುಕನ್ನು ಕೊಲ್ಲುತ್ತೆ. ಅದರಿಂದ ಸ್ಪರ್ಧೆಯನ್ನ ಮೊದಲು ಬಿಟ್ಬಿಡಿ, ದ್ವೇಷವನ್ನು ಬಿಟ್ಬಿಡಿ, ಮತ್ಸರವನ್ನು ಬಿಟ್ಬಿಡಿ. ಬಿಡೋದು ಹೇಗೆ? ಮೊದಲು ದ್ವೇಷ ಮತ್ತು ಮತ್ಸರವನ್ನ ನಿಮ್ಮ ಆ ಶಬ್ದವನ್ನ ನಿಮ್ಮ ತಲೆಯಿಂದ ಎತ್ತಾಕಿ. ಇವನು ನನ್ನ ದ್ವೇಷಿಸ್ಬೋದು, ಇವನು ನನ್ನ ವಿರುದ್ಧ ಮತ್ಸರ ಮಾಡಬಹುದು, ಆತನಿಗೆ ನನ್ನ ಬೆಳವಣಿಗೆ ಕಂಡ್ರಾಗಲ್ಲ. ಅದನ್ನು ನೀವೇನು ಮಾಡೋಕ್ಕಾಗಲ್ಲ. ಏನು ಗೊತ್ತಾ, ಜಗತ್ತಿನಲ್ಲಿ ನಾವು ಬದಲಾವಣೆ ಮಾಡಿಕೊಳ್ಳುವುದಿದ್ದರೆ ನಮ್ಮನ್ನು ಮಾತ್ರ ಹೊರತು ಇನ್ನೊಬ್ಬರನ್ನಲ್ಲ. Please understand. ಬದುಕಿನಲ್ಲಿ ಬದಲಾವಣೆ ಮಾಡುವ ಶಕ್ತಿ ಇದೆಯಲ್ಲ, ಅದು ನಮ್ಮನ್ನು ಮಾತ್ರ. ಆದ್ದರಿಂದ ಬದಲಾವಣೆ ನಮ್ಮಿಂದ ಪ್ರಾರಂಭವಾಗಬೇಕು. ಇನ್ನೊಬ್ಬರನ್ನ ಬದಲಿಸುವ ಇದಕ್ಕೆ ಬಿದ್ದರೆ, ಹುನ್ನಾರಕ್ಕೆ ಬಿದ್ದರೆ ನಾಶವಾಗಿ ಹೋಗ್ತೀರಿ. ಸಾಧ್ಯನೇ ಇಲ್ಲದ ಮಾತು. ಜಗತ್ತು ಬದಲಾಯಿಸುವುದಿರಲಿ, ಇನ್ನೊಬ್ಬ ವ್ಯಕ್ತಿಯನ್ನು ಬದಲಾಯಿಸಲು ಸಾಧ್ಯ ಇಲ್ಲ. ಆದ್ದರಿಂದ ಬದಲಾವಣೆ ಬಯಸದಿದ್ದರೆ ಆ ಬದಲಾವಣೆ ನಿಮ್ಮಲ್ಲಾಗಲಿ. ನಾನು ನಂಬಿದ್ದೀನಿ, ನಾನು ಕಲಿತಾ ಇರ್ತೀನಿ. ಬದುಕು ನನಗೆ ಭಾಳ ಸುಂದರವಾದ. ನಾನು ಬದುಕು ಕಲಿತಾ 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 ಇರ್ತಾ ಹೋಗ್ತೀನಿ. ಬದುಕು ಕಲಿತಾಗ ನಾನು ಅರಳುತ್ತಾ ಹೋಗ್ತೀನಿ. ಆವಾಗ ಬದುಕಿನ ಸೌಂದರ್ಯವನ್ನು ಆಸ್ವಾದಿಸ್ತಾ ಹೋಗ್ತೀನಿ. ಇದು ನನ್ನ ಅನುಭವ. ನನ್ನ ಅನುಭವವನ್ನು ನಿಮಗೆ ತಿಳಿಸಿದ್ದೀನಿ. ಹೀಗೆ ಪ್ರತಿದಿನ ನನ್ನ ಈ ಅನುಭವ ಇದೆಯಲ್ಲ, ಡಿಫ್ರೆಂಟ್ ಆದ ಅನುಭವಗಳನ್ನ ತಮಗೆ ತಿಳಿಸ್ತೀನಿ. ಅದು ನನ್ನ Suddi TV ಡಿಜಿಟಲ್ ಚಾನಲ್ನಲ್ಲಿ. ರಾಜಕೀಯ ನೋಡೋದಕ್ಕೆ ಶಶಿಧರ್ ಭಟ್ ಚಾನಲ್ಗೆ ಬನ್ನಿ. ಹಾಗೆಯೇ Suddi TV ಏನಿದೆ ಇಲ್ಲಿ ನನ್ನ ಬದುಕಿನ ಅನುಭವವನ್ನು ತಿಳಿಸ್ತೀನಿ. ಮತ್ಸರ ಈರ್ಷೆ ಬಿಟ್ಬಿಡಿ, ಬದುಕನ್ನು ಆಸ್ವಾದಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಚಾರ ಮಾಡ್ತೀನಿ, ಬಗ್ಗೆ ಮಾತನಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.